ದೇವನಹಳ್ಳಿ ತಾಲೂಕು ಕಚೇರಿ ಅವ್ಯವಸ್ಥೆಯಾಗರ ಕುಡಿಯುವ ನೀರಿಲ್ಲ ಶೌಚಾಲಯ ಇಲ್ಲ ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಕಚೇರಿ ದಿನನಿತ್ಯ ಸಾವಿರಾರು ಸಾರ್ವಜನಿಕರು ಆಗಮಿಸುವ ಕಚೇರಿ ಇದು ಶೌಚಾಲಯವಿಲ್ಲದೆ ದಿನನಿತ್ಯ ಮಹಿಳಾ ಸಾರ್ವಜನಿಕರಿಗೆ ಸಂಕಷ್ಟ ಎದುರಾಗಿದೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಪರದಾಟ ಲಿಫ್ಟ್ ಸೌಲಭ್ಯ ಇಲ್ಲದೆ ಎರಡು ಮತ್ತು ಮೂರನೇ ಮಹಡಿಗೆ ಹೋಗಲು ಸಾರ್ವಜನಿಕರು ಹೈರಾಣು ತಹಸೀಲ್ದಾರ್ ಸಬ್ ರಿಜಿಸ್ಟರ್ ಕಾರ್ಮಿಕ ಇಲಾಖೆ ಸೇರಿದಂತೆ ಅನೇಕ ಸರ್ಕಾರಿ ಕಚೇರಿಗಳು ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇವೆ ಕನಿದ್ದು ಕುರುಡರಾದ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದೇವನಹಳ್ಳಿ ತಾಲೂಕು ಕಚೇರಿಯತ್ತ ಒಮ್ಮೆ ನೋಡಿ ಕೆ ಎಚ್ ಮುನಿಯಪ್ಪ ಕ್ಷೇತ್ರದಲ್ಲಿ ತಾಲೂಕು ಕಚೇರಿಯ ಅವ್ಯವಸ್ಥೆಯ ಆಗರ ನೋಡಿ ದೇವನಹಳ್ಳಿ ಜನತೆಗೆ ನನ್ನ ಭೀಮನೆಗಳು ನನ್ನ ಹೆಸರು ಜಾಲ್ಗೆ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಪ್ರಬುದ್ಧ ಕರ್ನಾಟಕ ಭೀಮಸೇನೆ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯಶಿಯಾಗಿದ್ದೀನಿ ಇಲ್ಲಿ ನಾನು ಇವತ್ತು ದೇವನಹಳ್ಳಿಗೆ ಬಂದಿದ್ದೀನಿ ದೇವನಹಳ್ಳಿ ತಾಲೂಕು ಆಫೀಸಲ್ಲಿ ಸುಮಾರು ವರ್ಷದಿಂದ ನಾನು ಗೊತ್ತಾಯಿದ್ದೀನಿ ಓದ್ತಾಯಿದ್ದೀನಿ ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂದರೆ ಸುಮಾರು ದಿನಗಳಿಂದ ಇಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ ಮೂಲತ ಮೂಲಭೂತ ಸೌಕರ್ಯ ಪೂರ್ತಿ ಬರ್ತಾ ಇದೆ ಇಲ್ಲಿ ಎಷ್ಟೇ ಜನ ತಹಸೀಲ್ದಾರ್ ಬಂದರೂ ಎಷ್ಟೇ ಜನ ಎಮ್ ಎಲ್ ಎಲ್ಲ ಬಂದರೂ ಇಲ್ಲಿ ಸಮಸ್ಯೆ ಬಗ್ಗೆ ಇರೋದೇ ಇಲ್ಲ ಸುಮಾರು ಮೀಟಿಂಗ್ಗಳಲ್ಲಿ ನಾವು ಇದರ ಬಗ್ಗೆ ದುನಿತ್ತಿದ್ದೀವಿ ಆದರೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ ಇಲ್ಲಿ ಸಹ ಗಾಡಿಗಳಿಗೂ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಬಂದವರ್ಗೂ ಸದಿಶಿ ಆಫೀಸಲ್ಲಿ ವ್ಯವಸ್ಥೆ ಚೇರ್ ವ್ಯವಸ್ಥೆ ಇಲ್ಲ ಮತ್ತು ನೀರಿನ ವ್ಯವಸ್ಥೆ ಇಲ್ಲ ಹ್ಯಾಂಡಿಕಾಪ್ಟರ್ಕ ಲಿಫ್ಟ್ ವ್ಯವಸ್ಥೆ ಇಲ್ಲ ಎಷ್ಟೋ ಸರಿ ನಾವು ಎಲ್ಲ ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ದೀವಿ ಆದರೆ ಯಾವುದೇ ರೀತಿಯ ಇಲ್ಲಿ ಸಮಸ್ಯೆ ಬಗೆಹರಿದಿಲ್ಲ ಮುಂದಿನ ದಿನಗಳಲ್ಲಿ ನಾವು ಏನು ಮಾಡ್ಬೇಕಂದ್ರೆ ತಾಲೂಕು ಆಫೀಸ್ ಮುಂದೆಗಡೆ ಬಿಸ್ನೆಸ್ ಮಾಡಿಸ್ಬೇಕು ಎಲ್ಲರನ್ನೂ ಅಂತ ಹೇಳಿಬಿಟ್ಟರೆ ನಾನು ಕೇಳ್ಕೊಂತಿ ಈ ಸಮಸ್ಯೆಯಲ್ಲಿ ಇಲ್ಲಿ ಬೆಸ್ಟ್ ಆಗಿಬಿಟ್ಟಿದೆ ಮಹಿಳೆಯರು ಮತ್ತು ವೃದ್ಧರು ವಯಸ್ಸಾಗಿರೋರು ತಾಲೂಕು ಆಫೀಸು ಮೆಟ್ಲೆಕ್ಕಾಗಲ್ಲ ಅಷ್ಟು ಗಬ್ಬೆದ್ದು ಇದೆ ಯಾಕಂದರೆ ಸಾರ್ವಜನಿಕರು ಅರ್ಜಿಗಳು ಕೊಟ್ಟರೆ ತಿಂಗಳಾನ್ ಗಂಟಲೆಯಿಂದ ಪೆಂಡಿಂಗ್ ಇರ್ತಾವ್ರೆ ಸಾರ್ವಜನಿಕರು ಕೆಲಸ ಯಾವೂ ನಡೀತಾನೆ ಇಲ್ಲ ಇಲ್ಲಿ ರಾಜಕೀಯ ನಾಯಕರು ನೀವು ಯಾರು ವೈಟ್ ಶರ್ಟು ಬೋರ್ಡ್ ಚೈನ್ ಹಾಕೊಂಬತ್ತಾರೋ ಅವ್ರ ಕೆಲಸಗಳು ಮಾತ್ರ ನಡೀತವೆ ಇನ್ನೊಂದು ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ ಬಾಯಿಮತ್ತಿನಲ್ಲಿ ಸ್ವಚ್ಛ ಭಾರತ್ ಯಾವುದೂ ಇಲ್ಲ ಯಾವುದೇ ರೀತಿ ನೋಡ್ರಿ ಇಲ್ಲಿ ಬಂದಂಥ ಸಬ್ ಆಫೀಸರ್ಗ ಮತ್ತು ಸಾರ್ವಜನಿಕರು ತಾಲೂಕು ಜನರಿಗೆ ಬಂದವ್ರಿಗೆ ಶೌಚಾಲಯ ಸೌಲಭ್ಯ ಇಲ್ಲ ಈ ಶೌಚಾಲಯ ನೋಡ್ತಾ ಇರ್ಬೇಕು ಇವಾಗ ಈಗಾಗಲೇ ಅರ್ಧಂಬರ್ಧ ಸಿದ್ಧತೆಯಲ್ಲಿದೆ ಇವರೆಲ್ಲ ಬಂದು ಬೈಲು ಮೇಲೆ ಮಲಮೂತ್ರ ವಿಸರ್ಜನೆ ಇದ್ದಾರೆ ಆದರೆ ಎಲ್ಲ ಶುದ್ಧ ಅಶುದ್ಧತೆ ಮಾಡ್ತಾವ್ರೆ ಎಲ್ಲ ಜಾಗದಲ್ಲಿ ಮತ್ತು ಇನ್ನೊಂದು ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಸಾರ್ವಜನಿಕರಿಗೆ ಲಭ್ಯನೇ ಆಗೋದಿಲ್ಲ ರಾಜಕೀಯ ನಾಯಕರಿಗೂ ಮಾತ್ರ ತಹಸೀಲ್ದಾರ್ ಲಭ್ಯ ಕೆಲವರು ರಾಜಕೀಯ ನಾಯಕರಿಗ ಕೆಲವರು ಬಿಲ್ಡರ್ಗಳು ಮಾತ್ರ ಖಾಸಗಿ ಜಾಗಗಳಿಗೆ ಹೋಗಿ ಭೇಟಿ ಆಗ್ತಾರೆ ಇಲ್ಲಿ ತಾಲೂಕು ಆಫೀಸು ಗಬ್ಬಿದ್ದು ನಾರ್ತಾ ಇದೆ ಯಾವುದೇ ಒಂದು ಗಬ್ಬಿಲಾಖೆ ರೆಕಾರ್ಡ್ ರೂಮಲ್ಲಿ ದಾಖಲೆಗಳು ಸಾರ್ವಜನಿಕರಿಗೆ ಸಿಗ್ತಾನೆ ಇಲ್ಲ ಕುಡಿಯೋಕ್ಕೆ ನೀರು ವ್ಯವಸ್ಥೆನೇ ಇಲ್ಲ ಅವ್ರು ಕುಡಿಬೇಕಂದ್ರೆ ಒಂದೂವರೆ ಕಿಲೋಮೀಟ್ರ್ ಹೊರಗಡೆ ಹೋಗ್ಬೇಕು ಹೊರಗಡೆ ಹೋಗಿ ನೀರು ಕುಡಿದು ಬರಬೇಕು ಹಾಂ ಕೂತ್ಕೊಳ್ಳೋಕೆ ವ್ಯವಸ್ಥೆನೇ ಇಲ್ಲ ಚೇರುಗಳ್ ಕೂಡ ವಿಶ್ರಾಂತಿ ತಗೊಳಕ್ಕೆ ಚೇರ್ಗಳಿಲ್ಲ ವಯಸ್ಸಾದವ್ರು ಬಂದರೆ ಲಿಫ್ಟ್ ವ್ಯವಸ್ಥೆ ಇಲ್ಲ ಅವ್ರನ್ನೂ ಕೂಡ ಯಾವುದೇ ರೀತಿಯಲ್ಲಿ ನನ್ನ ನಿರ್ಧಾರ ಮೇಲೆ ಸಬ್ರೀಸ್ಟಲ್ಲಿ ನೋಂದಣಿ ಮಾಡಿಸಿ ಕೆಳಕ್ಟ್ ತರಬೇಕು ಇಂಥ ನಾಚಿಕೆ ಅಂತ ಒಂದು ಸರ್ಕಾರವನ್ನು ನಾಚಿಕೆ ಆಗ್ತಾ ಇತ್ತು ಯಾಕಂದರೆ ಸರ್ಕಾರ ಇದ್ದು ಇಲ್ಲಿ ರಸ್ತೆ ಗುಂಡಿಗಳೆಲ್ಲ ಹಳ್ಳ ಕೊಳುಗಳಿದ್ದ ಹಾಳಾಗ್ಬಿಟ್ಟಾರೆ ಇಲ್ಲಿ ಏನಗೇನು ನಡೀತಾ ಇಲ್ಲ ಇಲ್ಲಿ ಮೀಸಲಾತಿ ಕ್ಷೇತ್ರ ಶಾಸಕರು ಏನು ಬೇಡ ಒಂದು ಸಾರ್ವಜನಿಕರು ಕುಂಡು ಕೊರತೆ ಸಭೆ ಇಲ್ಲ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಭೆನೂ ಇಲ್ಲ ಏನು ಮೀಟಿಂಗ್ಗಳು ನಡೀತಾ ಇಲ್ಲ ಇವರು ವೈಯಕ್ತಾಗಿ ಶಾಸಕರು ಹಿಂಬಾಲಕರು ಶಾಸಕರು ಜೊತೆಯಲ್ಲಿರೋರು ಮಾತ್ರ ಚೆನ್ನಾಗಿರ್ತದೆ ಮತ್ತೆ ಬಡೂರು ಬಡೂರಾಗಿ ಅವ್ರೆ ಶ್ರೀಮಂತರು ಶ್ರೀಮಂತರ ಆತವ್ರು ಇವತ್ತು ತಾಲೂಕ್ ಕಚೇರಿನ ಯಾರುಗಳನ್ನು ತಲೆ ಕೆಡಿಸ್ಕೊತಾ ಇಲ್ಲ ಆರಾಮಾಗಿ ಎಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಒಟ್ಟಾರೆ ಇವಾಗ ತಾಲೂಕು